ಇದು ಹಿಡ್ಕೊಂಡು ಹೋಗು.
Hello everyone, ನಮಸ್ತೆ, welcome back to the channel. ಇವತ್ತಿನ ಈ ವ್ಲಾಗು ನಾನು ಪುನಃ ನಿಮ್ಮನ್ನು ಮಲೆನಾಡಿನ ತೋಟ ಅಥವಾ ನಮ್ಮ ಮಲೆನಾಡಿಗೆ ಕರ್ಕೊಂಡು ಬರ್ತಾ ಇದ್ದೀನಿ. ಯಾಕಂದರೆ ಪ್ರೀವಿಯಸ್ ವಿಡಿಯೋ ನಾನು ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಕರ್ಕೊಂಡು ಹೋಗಿದ್ದೆ ನಿಮ್ಮನ್ನು. ಆ್ಯಂಡ್ ಇನ್ನೂ ಆ ವ್ಲಾಗ್ ನೋಡದೇ ಇರೋರು ಈ ವಿಡಿಯೋ ಆದಮೇಲೆ ನೋಡೋದನ್ನು ಮರಿಬೇಡಿ. ಏನಪ್ಪ ಮಲೆನಾಡು ತೋಟ ಅಂತಿದ್ದಾಳೆ, ನೋಡಿದ್ರೆ ಮಕ್ಕಳನ್ನ ಸ್ಕೂಲಿಗೆ ಹೊರಡಿಸೋದನ್ನು ತೋರಿಸ್ತಾ ಇದ್ದಾಳೆ ಅನ್ಕೋಬೋದು. ಬಟ್ ನಾನಿಲ್ಲಿ ಫಾಗಿ ವೆದರ್ನ ತೋರಿಸ್ಲಿಕ್ಕೋಸ್ಕರನೇ ಕ್ಯಾಪ್ಚರ್ ಮಾಡ್ತಿರೋದು. ಆ್ಯಂಡ್ ಈ ವೆದರ್ನ ನೋಡಿ ಅನ್ಕೊಂತಿರ್ಬೋದು ಮೇ ಬಿ 7:30 ಆರ್ 8 o'clock ಅಂತ, but you are completely wrong. ಇದು ಬೆಳಗಿನ 9 ಗಂಟೆ. ಮಕ್ಕಳು ಸ್ಕೂಲಿಗೆ ಹೋಗೋದೇ 9 ಗಂಟೆ. ನೋಡಿ ವೆದರ್ ಹೇಗಿದೆ, ನಂಗಂತೂ ತುಂಬ ಇಷ್ಟ, ನಿಮಗೂ ಇಷ್ಟ ಆಗ್ಬೋದು ಅಂತ ಇದನ್ನು ಶೇರ್ ಮಾಡಿದೆ. ಸೊ ಈ ಮೊದಲು ನಾನು ಗಾರ್ಡನ್ ಟೂರ್ ಅನ್ನೋ ಒಂದು ವ್ಲಾಗ್ ಮಾಡಿದ್ದೆ. ಆ್ಯಂಡ್ ಆ ವ್ಲಾಗಲ್ಲಿ ನಾನು ತೋಟದಲ್ಲಿ ಬೆಳೆಯುವಂತಹ ಅಥವಾ ನಮ್ಮನೆ ಸುತ್ತಮುತ್ತ ಏನೇನಿದೆ ಅಂತ ಎಲ್ಲ ತೋರಿಸಿದ್ದೆ ಅಂತ ಅಂದ್ಕೊಂಡಿದ್ದೆ. ಬಟ್ ನಾನು ಸಾಕಷ್ಟು ತೋರಿಸೋದನ್ನು ಬಿಟ್ಟಿದ್ದೀನಿ. ಹಾಗಾಗಿ ಒಂದೊಂದಾಗಿ ಈ ವ್ಲಾಗಲ್ಲಿ ತೋರಿಸ್ತೀನಿ. ಇದರಲ್ಲಿ ಮೊದಲನೇದಾಗಿ ನಮ್ಮನೆ ಹಿಂದ್ಗಡೆನೇ ಇರುವಂತಹ ಸೀತಾಫಲನ ತೋರಿಸ್ತೀನಿ. ಎಸ್, ಇದು ಸೀತಾಫಲ. ಆ್ಯಕ್ಚುಲಿ ಹಣ್ಣಿನ ಹೊರಗಡೆಯಿಂದ ನೋಡಿದ್ರೆ ಸೀತಾಫಲ ಅಂತ ಕಂಡುಹಿಡಿಯೋದೇ ಕಷ್ಟ, ಯಾಕಂದರೆ ನೈಸಾಗಿ ಸ್ಮೂತ್ ಆಗಿದೆ. ಬಟ್ ಒಳಗಡೆ ನೋಡಿದ್ರೇ ಗೊತ್ತಾಗೋದು ಸಾಕಷ್ಟು ಬೀಜಗಳಿದೆ. ಸೀತಾಫಲದಲ್ಲಿ ಹೇಗಿದೆಯೋ ಅದೇ ಥರ ಇದೆ. ನನಗೆ ಗೊತ್ತಿರೋ ಹಾಗೆ ಯಾವ ವರ್ಷನೂ ಇಷ್ಟೊಂದು ಹಣ್ಣು ಬಿಟ್ಟಿರಲಿಲ್ಲ ನಮ್ಮ ಮರದಲ್ಲಿ. ಈ ಸರಿ ಸ್ವಲ್ಪ ಜಾಸ್ತಿನೇ ಹಣ್ಣು ಸಿಗ್ತಿದೆ ನಮಗೆ ತಿನ್ನಲಿಕ್ಕೆ. ತುಂಬಾ ಸ್ವೀಟಿಶ್ ಆಗಿದೆ. ಈ ಸೀತಾಫಲದಲ್ಲೇ ಸಾಕಷ್ಟು ವೆರೈಟಿ ಇದೆ. ರಾಮಫಲ, ಹನುಮಾನ್ ಫಲ ಅಂತ ಕೇಳಿದ್ದೀನಿ, ನಂಗೆ ಸರಿ ಗೊತ್ತಿಲ್ಲ. ಆ್ಯಂಡ್ ನಮ್ಮಲ್ಲಿರೋದು ಯಾವುದು ಅಂತಲೂ ಕರೆಕ್ಟಾಗಿ ಗೊತ್ತಿಲ್ಲ. ಅಂದರೆ ರೆಡ್ ಕಸ್ಟರ್ಡ್ ಆ್ಯಪಲ್ ಅಂತ ಗೊತ್ತು, ಅದರಲ್ಲೂ ಸಾಕಷ್ಟು ವೆರೈಟೀಸ್ ಇದೆಯಲ್ಲ, ಅದು ಯಾವುದು ಅಂತ ಗೊತ್ತಿಲ್ಲ. ನಿಮಗೇನಾದ್ರು ಗೊತ್ತಿದ್ರೆ ಹೇಳಿ. ಗಾರ್ಡನ್ tour vlog alli ನೋಡಿ ಅಲ್ಲೇ ತೊಂಡೆ ಬೀಳು, ತೊಂಡೆ ಗಿಡನ ತೋರಿಸಿದ್ದೀನಿ, ತೊಂಡೆಕಾಯಿ ಬಿಟ್ಟಿದ್ದು ತೋರಿಸಿದ್ದೀನಿ. ಅಲ್ಲೇ ಪಕ್ಕದಲ್ಲಿರೋ ಈ ಪೈನಾಪಲ್ ಗಿಡನ ತೋರಿಸೇ ಇಲ್ಲ. ನನಗೆ ನಗು ಬಂತು, ಯಾಕೆ ಅದು ಮರ್ತೋಯ್ತು ಅಂತ. ನೋಡಿ ಹಣ್ಣು ಅಂದರೆ ಸಣ್ಣ ಕಾಯಿ ಬಿಟ್ಟಿದೆ ಕೂಡ, ಎಷ್ಟು ಬ್ಯೂಟಿಫುಲ್ ಆಗಿದೆ, ಕಲರ್ಫುಲ್ ಆಗಿದೆ. ಅದು ಆ್ಯಕ್ಚುಲಿ ಮತ್ತೆ ಎಲ್ಲೋಗೆ ಟರ್ನ್ ಆಗುತ್ತೆ. ತುಂಬ ಮುಳ್ಳಿದೆ ಗಿಡದಲ್ಲಿ, ಅಂದರೆ ಆ ಎಲೆಲೇ ಮುಳ್ಳು ಸಖತ್ತು, ಮುಟ್ಟಕ್ಕಾಗಲ್ಲ. ಆ್ಯಂಡ್ ಇದಷ್ಟೇನು ಸ್ವೀಟಿಶ್ ಆಗಿಲ್ಲ, ಸ್ವಲ್ಪ ಹುಳಿ ಹುಳಿಯಾಗಿದೆ. ಆ್ಯಂಡ್ ನೆಕ್ಸ್ಟ್ ನಾನೀಗ ತೋರಿಸ್ತಾ ಇರೋದು ನಮ್ಮ ಮಲೆನಾಡು ಭಾಗದಲ್ಲಿ ಯಥೇಚ್ಛವಾಗಿ ಸಿಗುವಂತಹ ಸುರುಳಿ ಕುಡಿ. ಇದನ್ನು ಸುರುಳಿ ಕುಡಿ ಅಂತಲೇ ಹೇಳೋದು, ಸುರುಳಿ ಸೊಪ್ಪು ಅಂತಲೂ ಹೇಳ್ಬೋದು. ಹಾಗೆ ಇದನ್ನು ಬಿಳಿ ತೊಂಡೆ, ಹಾಗೆ ಇನ್ನೂ ಬೇರೆ ಬೇರೆ ಹೆಸರಿಂದ ಕರೀತಾರೆ, ನಂಗಷ್ಟು ಸರಿಯಾಗಿ ಗೊತ್ತಿಲ್ಲ. ಇದು ತುಂಬಾ ತಂಪು. ಈ ಥರ ಕುಡಿ ಇರುವಂತಹ ಎಲೆನ ಕುಯ್ದು ಅದನ್ನು ತುಪ್ಪದಲ್ಲಿ ಹುರಿದು ತಂಬಳಿ ಮಾಡ್ತೀವಿ. ಅದು ಹೊಟ್ಟೆ ನೋವಿಗೆ ತುಂಬ ಒಳ್ಳೆಯದು. ಹಾಗೆ ನಮ್ಮಲ್ಲಿ ಬಸಳೆ ಗಿಡ ಕೂಡ ನೆಟ್ಕೊಂಡಿದ್ದೀವಿ ಅಂತ ಹೇಳಿದ್ದೆ. ಅವಾಗಿನ್ನೂ ಚಿಗುರಿರಲಿಲ್ಲ, ತುಂಬ ಸಣ್ಣಕ್ಕಿತ್ತು. ಈಗ ನೋಡಿ ಎಷ್ಟು ಚೆನ್ನಾಗಿ ಚಿಗುರಿದೆ. ನನಗಂತೂ ತುಂಬ ಇಷ್ಟ ಬಸಳೆ ಸೊಪ್ಪು. ಹೇಳಬೇಕಂದ್ರೆ ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಈ ಬಸಳೆ ಸೊಪ್ಪಿನ ಹುಳಿ ಅಥವಾ ಸಾಂಬಾರು. ಆ್ಯಂಡ್ ಇದ್ರ ಮಧ್ಯ ನಾನು ತೊಂಡೆಕಾಯಿಗಳನ್ನು ತೋರಿಸ್ತೀನಿ ನೋಡಿ. ಲಾಸ್ಟ್ ವೀಡಿಯೋದಲ್ಲಿ ಒಂದು 2-3 ತೋರಿಸಿದ್ದೆ, ಅಷ್ಟು ಆಗಿರಲಿಲ್ಲ. ಈ ಸರಿ ಒಂದು ಅರ್ಧ ಮುಕ್ಕಾಲು kg ಅಷ್ಟೇ ಸಿಕ್ತು ಕೊಯ್ದಾಗ. ಎಷ್ಟು ಚಂದ ಕಾಣ್ತಿದೆ. ನಾನು ಹೇಳಿದೆ ಕೂಡ, ನನಗೆ ಹೂವಿನ ಗಿಡಗಳಿಗಿಂತ ತರಕಾರಿ ಗಿಡ ಅಂದರೆ ತುಂಬಾ ಇಷ್ಟ ಅಂತ.
ಎಷ್ಟು ಕ್ಯೂಟಾಗಿ ಕಾಣುತ್ತೆ ಅನ್ಸುತ್ತೆ ನನ್ನ ಕಣ್ಣಿಗೆ, ಒಂಥರ ಕ್ಯೂಟಾಗಿ ಕಾಣುತ್ತೆ ಈ ಥರ ತರಕಾರಿಗಳು. ಅದರಲ್ಲೂ ಮನೇಲಿ ಬಿಟ್ಟಿದ್ದ ತರಕಾರಿ ಅಂದರೆ ಅದೇನೋ ಮತ್ತೊಂದು ಥರ ಖುಷಿ ನನಗೆ. ನೋಡಿ, ನನಗೆ ಮಾತ್ರ ಅನ್ನಿಸ್ತಿದೆಯೋ ಗೊತ್ತಿಲ್ಲ, ಎಷ್ಟು ಫ್ರೆಶ್ ಅನ್ನಿಸ್ತಾ ಇದೆ. ಅಂಗಡಿಯಿಂದ ತಂದಿರೋದು ಇಷ್ಟು ಫ್ರೆಶ್ ಆಗಿರೋಕ್ಕೆ ಚಾನ್ಸೇ ಇಲ್ಲ. ಎಸ್, ನೀವು ನೋಡ್ತಿರೋದು ಕಬ್ಬಿನ ಗಿಡ. ನೋಡಿ, ಇದನ್ನು ತೋರಿಸೋದು ಮರ್ತ್ಬಿಟ್ಟಿದ್ದೀನಿ ನಾನು ಗಾರ್ಡನ್ tour vlog alli. ಹೇಳಬೇಕಂದ್ರೆ ಇದು ನಮ್ಮ ತೋಟಕ್ಕೆ ಹೋಗೋ ದಾರಿಲಿ ರೈಟ್ ಸೈಡಲ್ಲೇ ಸಿಗುತ್ತೆ, ಸ್ಟಾರ್ಟಿಂಗ್ ಎಂಟ್ರೆನ್ಸಲ್ಲೇ. ಅದನ್ನೇ ತೋರಿಸಿಲ್ಲ ನಾನು. ಆ್ಯಂಡ್ ಇದನ್ನ ಇಟ್ಕೊಂಡು ಆಲ್ಮೋಸ್ಟ್ 5-6 ವರ್ಷನೇ ದಾಟ್ತು ಅಂದ್ಕೊಳ್ತೀನಿ. ಒಂದ್ಸರಿ ಏನೋ ಕಬ್ಬು ತೆಗೆದ್ವಿ ಕೂಡ. ಆ್ಯಂಡ್ ಕಬ್ಬು ಅಷ್ಟೇ ತುಂಬ ಸ್ವೀಟಿಶ್ ಅಲ್ದಿದ್ರು ಒಂದು ನಾರ್ಮಲ್ ಸ್ವೀಟ್ ಇದೆ, ಚೆನ್ನಾಗಿದೆ. ಹಾಗೆ ನೆಕ್ಸ್ಟ್ ನಾನು ತೋರಿಸ್ತಿರೋದು ಇವಾಗ ಸಂಪಿಗೆ ಮರ. ಅಲ್ಲಿ ಕಾಣಿಸ್ತಾ ಇದೆ ಹಳದಿ ಸಂಪಿಗೆ ಹೂ. ಆ್ಯಕ್ಚುಲಿ ಡೀಪಾಗಿ ಅಬ್ಸರ್ವ್ ಮಾಡಿದ್ರೆ you can see the flowers. ಹಾಗೆ ಈ ಸಂಪಿಗೆ ಮರ ನಮ್ಮ ಮನೆ ಮುಂದೆ ರೈಟ್ ಸೈಡಲ್ಲಿದೆ. ಎಷ್ಟು ಹೂಗಳು ಬಿಟ್ಟಿದೆ, ನಮಗೆ ಕುಯ್ಯೋಕ್ಕೆ ಆಗೋದಿಲ್ಲ, ಅಷ್ಟು ಹೈಟಲ್ಲಿರುತ್ತೆ. ಒಂದು ಹೂನು ದೇವರಿಗೆ ಎರ್ಸೋಕ್ಕೆ ಸಿಗೋದಿಲ್ಲ, ನಮಗೆ ಮುಡಿಯೋಕ್ಕೂ ಸಿಗೋದಿಲ್ಲ. ಅಮ್ಮಂಗಂತೂ ತುಂಬ ಇಷ್ಟ ಈ ಸಂಪಿಗೆ ಹೂ ಆ್ಯಂಡ್ ಅದರ ಪರಿಮಳ. ಸೊ ಸಂಪಿಗೆ ಹೂ ಅಂದಾಗ ಚಕ್ ಅಂತ ನೆನಪಾಗ್ತಾರೆ ಅಮ್ಮ. ಆ್ಯಂಡ್ ಈ ಹಿಂದಿನ ವ್ಲಾಗಲ್ಲಿ ನಾನು ಹಲಸಿನ ಮರ ತೋರಿಸಿದ್ದೆ, ಆದರೆ ಅಲ್ಲಿ ಯಾವುದೇ ಕಾಯಿಗಳು ಇನ್ನೂ ಬಿಟ್ಟಿರಲಿಲ್ಲ, ಈಗ ಬಿಟ್ಟಿತ್ತು. ಸೊ ಪ್ರದೀಪ್ ತರಬೇಕು ಅಂತ ಹೋಗ್ತಾಯಿದ್ರು ಆ್ಯಂಡ್ ನಾವು ಅವ್ರ ಜೊತೆಗೆ ಹೊರಟ್ವಿ. ಇದು ಆ್ಯಕ್ಚುಲಿ ನಮ್ಮ ಮನೆ ಮುಂದ್ಗಡೆ ಕಾಣುವಂಥ ತೋಟ ಅಂತ ಹೇಳಿದ್ದೆ ನಿಮಗೆ, ಅಲ್ಲಿ ಜಾಗ ಇದು. ಹಾಗಾಗಿ ಇಲ್ಲಿ ಓಡಾಡೋದು ತುಂಬ ಕಷ್ಟ, ನೋಡೋಕ್ಕೆ ಗೊತ್ತಾಗಿಲ್ಲ ನಿಮಗೆ. ಅದು ನಾವು ನಡ್ಕೊಂಬಂದಿದ್ದ ದಾರಿ ಒಂಥರ ಡೌನ್ ಇದೆ, ನಿಮಗೆ ಕಾಣಿಸ್ತಿರ್ಬೋದು. ಆ ಗುಂಡಿಯಿಂದ ಪ್ರದೀಪ್ ಮೇಲ್ ಬರ್ತಾ ಇದ್ದಾರೆ. ನೋಡಿದ್ರೆ ಕೆಲವರಿಗೆ ಹಾವು ಚೇಳು ಇರ್ಬೋದೇನೋ ಅಂತ ಅನ್ಸ್ಬೋದು, ಬಟ್ ಏನೂ ಇಲ್ಲ, ಟಚ್. ಇದ್ರ ಮಧ್ಯೆ ಅವ್ರು ಒಂದೇ ಕಾಯಿ ಕೊಯ್ಯೋಕೆ ಹೋಗಿದ್ದು, ಅದು ಮಿಸ್ ಆಗಿ ದೋಟಿಗೆ ಸಿಕ್ಕೊಂಡು ಎರಡು ಬಿದ್ದುಬಿಡ್ತು. ಆ ಸಣ್ಣ ಕಾಯಿ ಸ್ವಲ್ಪ ಬೆಳಿಬೇಕಾಗಿತ್ತು. It's okay, ಅದರಲ್ಲೂ ಪಲ್ಯ ಮಾಡಿದ್ವಿ, ತೋರಿಸ್ತೀನಿ ನಾನಿವಾಗ. ಸಣ್ಣ ಕಾಯಿ ನೋಡಿ ಎಷ್ಟು ಚೆನ್ನಾಗಿದೆ. ನಂಗಂತೂ ಹಲಸಿನಕಾಯಿ ನೋಡೋಕ್ಕೆ ಇಷ್ಟ, ಅದರಲ್ಲೂ ನಮ್ಮ ತೋಟದಲ್ಲೇ ಬಿಟ್ಟಿದ್ದು ಅಂದರೆ ಕೇಳಬೇಕಾ, ಇನ್ನೂ ಇಷ್ಟ. ಈ ಸಣ್ಣದಾರ ಅಷ್ಟು ವೆಯ್ಟ್ ಇರಲಿಲ್ಲ, ದೊಡ್ಡದು ಒಂದೇ ಕೈಲಿ, ಅದು ಲೆಫ್ಟ್ ಹ್ಯಾಂಡಲ್ಲಿ ಎತ್ತಕ್ಕೆ ಆಗಿಲ್ಲ, ಸ್ವಲ್ಪ ವೆಯ್ಟ್ ಅನ್ನಿಸ್ತು. ನೋಡಿ, ಈ ಥರ ಹಳ್ಳಿ ಸೈಡ್ ಆದರೆ 2 ದಿವಸದ ಅಡುಗೆನೇ ಆಗೋಯ್ತು ಹಲಸಿನಕಾಯಿ ಇದ್ಬಿಟ್ರೆ ಅಲ್ಲ. ಹೀಗೆ ಹಲಸಿನಕಾಯಿ ಕುಯ್ಕೊಂಡು ಹೋಗೋ ದಾರಿ ಇದು ಇವಾಗ ಬಂದ್ವಲ್ಲ, ಅದೇ ದಾರಿ. ನೋಡೋದಕ್ಕೇನೆ ಒಂಥರ ಸ್ಕೇರಿಯಾಗಿದೆ, ಅಂದರೆ ಮಲೆನಾಡು ಅಲ್ದವರಿಗೆ, ಮಲೆನಾಡವ್ರಿಗೆ ಏನನ್ಸಲ್ಲ. ಆ್ಯಕ್ಚುಲಿ ಇದು ಫ್ಲ್ಯಾಟ್ ಸರ್ಫೇಸ್ ಥರ ಫೀಲ್ ಆಗ್ತಾ ಇದೆ ನೋಡೋರಿಗೆ, ಬಟ್ ಹಾಗಿರಲಿಲ್ಲ, ಡೌನ್ ಇತ್ತು. ಏನಾದ್ರು ಕಾಲು ಸ್ಲಿಪ್ ಆದರೆ ಜಾರಂಗ್ ಆಗ್ತಾ ಇತ್ತು. ಇವನು ಬೇರೆ ಕೈ ಹಿಡ್ಕೊಳ್ತೀನಿ ಅಂತ ಹೇಳಿದ್ರು ಹಿಡ್ಕೊಳ್ತಾನೆ ಇರಲಿಲ್ಲ, ಓಡ್ತಾ ಇದ್ದ. ನನಗಂತೂ ಯಾವುದೋ ಒಂದು ಅಡ್ವೆಂಚರಿಗೆ ಹೋಗಿ ಬಂದಂಗೆ ಫೀಲ್ ಆಯಿತು. ಫೈನಲಿ ಆ ಅಡ್ವೆಂಚರ್ ಮುಗಿಸಿ ಹಲಸಿನಕಾಯಿ ಮನೆಗೆ ತಂದ್ವಿ. ಯಾಕಂದರೆ ನಾನೇ ಹೋಗೋದಿಲ್ಲ ಆ ಜಾಗಕ್ಕೆ ಮಕ್ಕಳು ಬಿಟ್ಟು, <laughs> ಸೊ ಸ್ವಲ್ಪ ಆ ಥರ ಫೀಲ್ ಆಯಿತು. ಈಗ ನೀವು ನೋಡ್ತಿರೋದು ಎಳೆದು ಇನ್ನೂ ಬೆಳೆದಿರಲಿಲ್ಲ ಅನ್ನಲ್ಲ, ಅದು ಅತ್ತೆ ಹೆಚ್ಚ್ತಾ ಇದ್ದಾರೆ. ಆ್ಯಂಡ್ ನಾನು ಇದುವರೆಗೂ ಹಲಸಿನಕಾಯಿ ಹೆಚ್ಚೇ ಇಲ್ಲ. ಅಲ್ಲಿ ಅಮ್ಮನ ಮನೆಗೆ ಹೋದರೆ ಅಮ್ಮ ಹೆಚ್ಚುತ್ತಾರೆ, ಇಲ್ಲ ಅತ್ತೆನೇ ಹೆಚ್ಚುತ್ತಾರೆ.
ಮೇಣ ಬೇರೆ, ನನಗೆ ಅಷ್ಟು ಕ್ಲೀನಾಗಿ ಹೆಚ್ಚಕ್ಕೂ ಬರಲ್ಲ. ನೀವು ನೋಡ್ದಂಗೆ ಕೆಳಗಡೆ ಸಿಪ್ಪೆ ಇದು ಬೆಳೆದೇ ಇರೋ ಕಾರಣ ಆ ಥರ ಪುಡಿ ಪುಡಿಯಾಗಿ ಬೀಳ್ತಾ ಇದೆ, ಇಲ್ಲಾಂದರೆ ದಪ್ಪ ಬರುತ್ತೆ ಲೇಯರು, ಸಿಪ್ಪೆ ಲೇಯರ್ನ ಹೇಳ್ತಿರೋದು. ಹಾಗೆ ಮೇಲ್ಗಡೆದು ಅದಕ್ಕೆ ಮಾಡ ಅಂತ ಹೇಳ್ತಾರೆ ನಮ್ಮ ಸೈಡು. ಆ್ಯಂಡ್ ಇದ್ರ ಮಧ್ಯೆ ಅಡಿಕೆ ಮರದ ಹಾಳೆನ ನಾವು ಅಡಿ ಕಸ ಬೀಳೋಕ್ಕೋಸ್ಕರ, ಅಂದರೆ ಸಿಪ್ಪೆ ತೆಗಿಯೋಕ್ಕೋಸ್ಕರ ಇಟ್ಕೊಂಡಿದ್ದೀವಿ, ಗೊತ್ತಿಲ್ಲದವ್ರಿಗೆ ಹೇಳಿದ್ದು. ಹೀಗೆ ಅವ್ರು ಸಿಪ್ಪೆ ಮಾಡ ಎಲ್ಲ ತೆಕ್ಕೊಟ್ರು. ನಾನು ಇದನ್ನು ಕುಕ್ಕರಲ್ಲಿ 2 ವಿಷಲ್ ಕೂಗಿಸ್ದೆ, ಸ್ವಲ್ಪ ಸಾಫ್ಟಾಗಿ ಬೆಂದಿತ್ತು. ಆ್ಯಂಡ್ ಈ ಎಳೆಕಾಯಿನ ಬಳಸಿ ನಾನು ಪಲ್ಯ ಮಾಡಿದ್ದೆ. ಈ ಪಲ್ಯಗಳಲ್ಲೇ ನಾನು 3 ರೀತಿ ಪಲ್ಯ ಮಾಡ್ತೀನಿ ಹಲಸಿನಕಾಯಿ ಬಳಸಿ. ಒಂದು ಸಿಂಪಲ್ ಜೀರಿಗೆ ಮೆಣಸು ಹುಳಿ ಹಾಕಿ ಒಗ್ಗರಣೆ ಹಾಕೋದು, ಇನ್ನೊಂದು ಹಾಗೆ ಉದ್ದು ಕಡಲೆಬೇಳೆ ಎಲ್ಲ ಪುಡಿ ಮಾಡಿ ಮಾಡ್ತೀನಿ, ಹಾಗೆ ಕಾಯಿ ಸಾಸಿವೆ ತಿರುಗ್ಸಾಕೆ ಮಾಡ್ತೀನಿ. ಆ್ಯಂಡ್ ಈ ಸರಿ ನಾನು ಬರೀ ಒಗ್ಗರಣೆ ಹಾಕಿದೆ. ನೀವು ನೋಡ್ತಿರೋ ಹಾಗೆ ನಾನು ಹೆಚ್ಕೊಂಡ್ಲೇ ಎಲ್ಲ ಕೈಯಲ್ಲೇ ಸ್ಮ್ಯಾಶ್ ಮಾಡಿಬಿಟ್ಟೆ. ಇಲ್ಲಿ ಹಾಗೆ ಮಾಡ್ತಾರೆ, ಈರುಳ್ಳಿ ಟೊಮೆಟೊ ಏನೂ ಹಾಕೋದಿಲ್ಲ, ಒಂದು ರೀತಿ ಚೆನ್ನಾಗಿರುತ್ತೆ. ಈ ಪಲ್ಯನ ಸೈಡ್ಸ್ ಥರ ಕೂಡ ಯೂಸ್ ಮಾಡ್ಬೋದು, ಹಾಗೆ ಅನ್ನಕ್ಕೂ ಕಲಿಸ್ಬೋದು. ಯಾಕಂದರೆ ನಾವು ಸ್ಟ್ರಾಂಗ್ ಮಾಡ್ತೀವಿ, ಹುಳಿ ಖಾರ ಉಪ್ಪು ಮೂರು ಸ್ಟ್ರಾಂಗ್ ಇರುತ್ತೆ, ಹಾಗಾಗಿ ಡೈರೆಕ್ಟಾಗಿ ಅನ್ನ ಕಲಿಸ್ಬೋದು. ಹಾಗೆ ಸಾರಿದ್ರೆ ಸೈಡ್ಸ್ ಥರ ಯೂಸ್ ಮಾಡೋಕ್ಕೂ ಇನ್ನೂ ಸೂಪರಾಗಿರುತ್ತೆ. ಹಾಗೆ ಇನ್ನೊಂದು ದೊಡ್ಡದು ಬೆಳೆದಿತ್ತಲ್ಲ, ಅದನ್ನು ನಾನು ಸಾಂಬಾರಿಗೆ ಬಳಸಿದೆ. ಅಂದರೆ ಈ ಥರ ಕ್ಯೂಬ್ ಕ್ಯೂಬ್ಸ್ ಆಗಿ ಹೆಚ್ಕೊಂಡು ಸಾಂಬಾರು ಮಾಡಿದೆ. ಸಾಂಬಾರು ಎಲ್ಲರ ಮನೇಲೂ ಮಾಡ್ತಾರಲ್ಲ ಅದೇ ಟೈಪು. ನನಗೆ ತುಂಬಾ ಇಷ್ಟ ಹಲಸಿನಕಾಯಿ ಹುಳಿ. ಆ್ಯಂಡ್ ಈ ಸೀಸನ್ ಸ್ಟಾರ್ಟ್ ಆಗಿದೆ, ಸೊ ಯಾರ್ಯಾರ ಮನೇಲಿ ಹಲಸಿನಕಾಯಿ ಹುಳಿ ಪಲ್ಯ ಆಗಿದೆ ಅಥವಾ ಮಾಡೋಕ್ಕೆ ರೆಡಿ ಮಾಡ್ಕೊಂಡಿದ್ದೀರಾ ನನಗೆ ತಿಳಿಸಿ. ಆ್ಯಕ್ಚುಲಿ ಅಡಿಕೆನೇ ಇಲ್ಲದೆ ನನ್ನ ವ್ಲಾಗ್ಸ್ ಇನ್ಕಂಪ್ಲೀಟ್ ಅನಿಸ್ಬಿಡುತ್ತೆ, ಬಟ್ ಇದು ಲಾಸ್ಟ್ ಅಂತ ಅಂದ್ಕೊಳ್ತೀನಿ. ಯಾಕಂದರೆ ನಮ್ಮಲ್ಲಿ ಅಡಿಕೆ ಕೊನೆ ಕೊಯ್ಲು ಮುಗಿಸೋದು ಅನ್ನೋ ಒಂದು ಕ್ರಮ ಇದೆ, ಅದು ಆಗೋಯ್ತು. ಸೊ ಈ ಒಂದು ವಿಡಿಯೋದಲ್ಲಿ ಅಡಿಕೆನ ನೋಡ್ಬೋದು. ಈ ಥರ ಇಡೀ ಅಡಿಕೆ ತೋರಿಸಿದ್ರು ಇನ್ನು ಬೆಂದಿರೋ ಅಡಿಕೆನ ತೋರಿಸ್ಬೋದು, ಬಿಟ್ಟರೆ ಈ ಥರ ಇಡೀ ಅಡಿಕೆಯನ್ನು ತೋರ್ಸೋಕ್ಕಾಗೋದಿಲ್ಲ, ಇನ್ನು ಮುಂದಿನ ವರ್ಷನೇ ಸರಿ. ಈ ಅಡಿಕೆ ಕೊನೆ ಕೊಯ್ಲು ಮುಗಿಸೋದು ಅಂದರೆ ಈ ಅಡಿಕೆ ಕೊಯ್ಲು ಟೈಮಲ್ಲಿ ಯಾರ್ಯಾರು ನಮ್ಮ ಮನೆ ಕೆಲಸಕ್ಕೆ ಬಂದಿದ್ದಾರೋ, ಈ ಅಡಿಕೆ ಕೆಲಸದಲ್ಲಿ ಜಾಯಿನ್ ಆಗಿದ್ದಾರೋ ಅವರಿಗೆಲ್ಲ ಒಂದು ಸಣ್ಣ ಟ್ರೀಟ್ ಕೊಟ್ಟು ಈ ಅಡಿಕೆ ಕೊಯ್ಲನ್ನು ಮುಗಿಸ್ತೀವಿ. ಅದು ಕೊನೆ ತೆಗೆಯೋದ್ರಿಂದ ಹಿಡಿದು ಈ ಥರ ಸಣ್ಣ ಪುಟ್ಟ ಕೆಲಸ ಮಾಡಿದವ್ರು ಎಲ್ಲರೂ ಜಾಯಿನ್ ಆಗ್ತಾರೆ. ಸೊ ಕರೆದಿರ್ತೀವಿ, ಅದರಲ್ಲಿ ಕೆಲವ್ರು ಬರ್ತಾರೆ, ಕೆಲವ್ರು ಬರಲ್ಲ. ಆ್ಯಂಡ್ ಈ ಸರಿ ಒಂದು 15 ಮೆಂಬರ್ಸ್ ಆಗಿದ್ರೇನೋ ಅಷ್ಟೇ, ಎಲ್ಲರೂ ಸೇರಿ. ಯಾಕೋ ಸುಮಾರು ಜನ ಆಬ್ಸೆಂಟ್ ಆಗಿದ್ರು. ಆ್ಯಂಡ್ ನೀವು ನೋಡ್ತಿರೋ ಹಾಗೆ ನಾನಿಲ್ಲಿ ಪಲಾವಿಗೆ ರೆಡಿ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಆಗಲೇ ಹೇಳಿದ್ನಲ್ಲ ಕೆಲಸ ಮಾಡೋರಿಗೆ ಅ ಸ್ಮಾಲ್ ಟ್ರೀಟ್ ಅಂತ. ಸೊ 2 ಥರ ಸ್ವೀಟ್ಸನ್ನು ನಾವು ಹೊರಗಡೆಯಿಂದನೇ ತೊಗೊಂಡ್ಬರ್ತೀವಿ. ಹಾಗೆ ಸ್ವಲ್ಪ ಹೊಟ್ಟೆ ತುಂಬ ಹಂಗಿದ್ದು ಏನಾದ್ರು ಕೊಡಬೇಕು ಅಂತ ಈ ಥರ ಪಲಾವ್ ರೆಡಿ ಮಾಡ್ಕೊಂಡಿದ್ದೆ. ಆ್ಯಂಡ್ ಅತ್ತೆ ಪಾಯಸ ಮಾಡ್ತಾಯಿದ್ರು ಕಿಚನ್ ಒಳಗೆ, ಬಟ್ ನಾನು ಹೊರಗೆ ಮಾಡ್ತಿದ್ದೆ ಪಲಾವ್. ಯಾಕಂದರೆ ಅಲ್ಲಿ ಇಷ್ಟು ದೊಡ್ಡ ಪಾತ್ರೆಯಲ್ಲಿ ಸ್ಟವ್ ಮೇಲೆ ಇಡೋಷ್ಟೊತ್ತಿಗೆ ಮತ್ತೂ ಹೈಟ್ ಆಗಿಬಿಡುತ್ತೆ. ಆ್ಯಂಡ್ ಆಲ್ಸೋ ಅಲ್ಲಿ ಕಿಚನ್ನು ತುಂಬ ಗಲೀಜಾಗ್ಬಿಡುತ್ತೆ ಅನಿಸ್ಬಿಡುತ್ತೆ ನಂಗೆ ಈ ಥರ ಜಾಸ್ತಿ ಕ್ವಾಂಟಿಟಿಲಿ ಮಾಡೋಷ್ಟೊತ್ತಿಗೆ. ಸೊ ಈ ಸ್ಟವ್ ಹೊರಗೆ ಇಟ್ಕೊಂಡು ಹೊರಗೆ ಮಾಡಿಬಿಡ್ತೀನಿ ನಾನು. ಆ್ಯಂಡ್ ಈ ಸ್ಟವ್ ನಾವು ಬರೀ ಫಂಕ್ಷನ್ ಟೈಮಲ್ಲಿ ಅಷ್ಟೇ ಯೂಸ್ ಮಾಡೋದು, ಬಿಟ್ಟರೆ ಈ ಟೈಮಲ್ಲಿ ಬೇರೆ ಟೈಮಲ್ಲಿ ಯೂಸ್ ಮಾಡೋದೇ ಇಲ್ಲ, ಕಿಚನಲ್ಲೇ ಮಾಡೋದು. ಹಾಗೆ ನನ್ನ ಪ್ರೀವಿಯಸ್ ವ್ಲಾಗ್ಸಿಗೆ ಒಂದೆರಡು ಕಾಮೆಂಟ್ಸ್ ಬಂದಿದೆ, ಅಡಿಕೆ ಒಲೆ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ, ಹಾಗೆ ಕಾಳುಮೆಣಸು ಬಗ್ಗೆ ಸ್ವಲ್ಪ ಮಾಹಿತಿ ನೀಡಿ ಅಂತ. ಅದನ್ನು ಈ ವ್ಲಾಗಲ್ಲಿ ಆ್ಯಡ್ ಮಾಡೋಣ ಅಂದ್ಕೊಂಡೆ, ಬಟ್ ಇದೇ ದೊಡ್ಡ ಆಗಿಬಿಡ್ತು. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಖಂಡಿತವಾಗಿ ಅದನ್ನು ಶೇರ್ ಮಾಡ್ಕೊಳ್ತೀನಿ, ನಮ್ಮಲ್ಲಿ ಕಾಳುಮೆಣಸಿಗೆ ಎಷ್ಟೆಲ್ಲ ಪ್ರೊಸೀಜರ್ ಇದೆ ಅಂತ. ಆ್ಯಂಡ್ ಆಲ್ಸೋ ಕಾಫಿ ಬಗ್ಗೆ ಕೂಡ ಶೇರ್ ಮಾಡ್ಕೊಳ್ತೀನಿ. ಸೊ ನನ್ನ ಫಾಲೋ ಅಪ್ ಮಾಡ್ತಾಯಿರಿ. ಆ್ಯಂಡ್ ಫೈನಲಿ ಪಲಾವ್ ಆಯಿತು. ಟೇಸ್ಟ್ ವೈಸ್ ತುಂಬಾ ಚೆನ್ನಾಗಿತ್ತು, ಸ್ವಲ್ಪ ಸ್ಪೈಸಿಯಾಗಿ ಆ್ಯಂಡ್ ಫ್ಲೇವರ್ಫುಲ್ಲಾಗಿ. ಇನ್ನು ಅವರಿಗೆ ಕೊಡೋದೊಂದೇ ಬಾಕಿ ಇರೋದು. ಆ್ಯಂಡ್ ಫೈನಲಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ವಿ. ನಾವು ಈ ಥರ ಹಾಳೆ ತಟ್ಟೆನ ಯೂಸ್ ಮಾಡೋದು, ಅವ್ರಿಗೆ ಕೊಡ್ತೀವಿ. ಸೊ ಯೂಸ್ ಆ್ಯಂಡ್ ಥ್ರೋ ಅಲ್ಲ ಅದು, ಸೊ ಅದಕ್ಕಾಗಿ. ಆ್ಯಂಡ್ ಆಗಲೇ ಹೇಳಿದ್ನಲ್ಲ, ಎರಡು ಥರ ಸ್ವೀಟ್ಸ್ ಕೊಡ್ತೀವಿ ಅಂತ. ಈ ಥರ ಜಿಲೇಬಿ ಹಾಗೆ ಕಾಯಿ ಹೋಳಿಗೆ ತರಿಸ್ಕೊಂಡಿದ್ವಿ. ತುಂಬ ಕಮ್ಮಿ ಜನ ಆಗಿದ್ರಿಂದ ಕ್ವಾಂಟಿಟಿ ಕೂಡ ಕಮ್ಮಿ ಇದೆ. ಆ್ಯಂಡ್ ಅವರಿಗೆಲ್ಲ ಪ್ರದೀಪೇ ಸರ್ವ್ ಮಾಡಿದ್ರು. ಸೊ ಇಲ್ಲಿಗೆ ನಮ್ಮಲ್ಲಿ ಅಡಿಕೆ ಕೊಯ್ಲು ಮುಗೀತು. ಆ್ಯಂಡ್ ಇದ್ರ ಜೊತೆಗೆ ನಾನು ಈ ವ್ಲಾಗ್ನ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ.